Hi hi friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel friends. Latha Siddu ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫುಲ್ ವಿಡಿಯೋ ನೋಡಿ. ನಿಜವಾಗ್ಲೂ ಚೆನ್ನಾಗಿದೆ. ಚಿರ್ಮುರಿ ಮಾಡಿದ್ದೀನಿ ಮತ್ತು ತಿಂಡಿಗೆ ಅವಲಕ್ಕಿ ಮಾಡಿದ್ದೀನಿ. ಆಚೆ ಹೋಗಿದ್ವಿ, ಸ್ವಲ್ಪ ಮ್ಯಾಂಗೋ ತೋಟಕ್ಕೆ ಹೋಗಿದ್ವಿ, ಎಲ್ಲನೂ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಫುಲ್ ವಿಡಿಯೋ ನೋಡಿ ಪ್ಲೀಸ್. ಬೆಳಗ್ಗೆನೇ ಎದ್ದು, ಮಾಮೂಲಿ ಸಂಡೇ ಅಲ್ವಾ, ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ. ಸ್ವಲ್ಪ ಲೇಟಾಗಿ ಎದ್ದಿದ್ದೆ ಬೆಳಗ್ಗೆನೇ, ತಿಂಡಿ ಮಾಡೋಕ್ಕೆ ಸ್ವಲ್ಪ ಲೇಟಾಯಿತು. ಹಂಗಾಗಿ ಎದ್ದಿದ್ದೆ ಲೇಟ್ ಅಲ್ವಾ, ಹಾಗಾಗಿ ಅವಲಕ್ಕಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇಗ ಆಗೋದು ಅದೊಂದೇ ಅಲ್ವಾ, ಅವಲಕ್ಕಿ ಮತ್ತು ಉಪ್ಪಿಟ್ಟು ಈ ಥರದ್ದೇ ಬೇಗ ಆಗೋದು. ಉಪ್ಪಿಟ್ಟು ಬೇಡ, ಅವಲಕ್ಕಿನೇ ಮಾಡು ಅಂತ ಹೇಳಿದ್ರು. ಹಾಗಾಗಿ ನೋಡಿ ಅವಲಕ್ಕಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ ಇಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತೇನು ಗೊತ್ತಾ, ನಾನು ತೆಂಗಿನಕಾಯಿ ತುರಿ ಹಾಕ್ತಾಯಿಲ್ಲ ಅವಲಕ್ಕಿಗೆ, ಹಾಗೆ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ತೀವಲ್ವ, ಹುಳಿ ಹುಳಿ ಅಂಶ ಇರುತ್ತಲ್ಲ, ಹಾಗಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಜಾಸ್ತಿ ಆಗಿದ್ರೆ ತೆಂಗಿನಕಾಯಿನ ಬೇಕಾಗಿಲ್ಲ ಫ್ರೆಂಡ್ಸ್. ತೆಂಗಿನಕಾಯಿ ಪರಿಸ್ಥಿತಿ ಗೊತ್ತಾಗಿದೆಯಲ್ಲ ನಿಮ್ಗೆ ಇವಾಗ ಹೆಂಗಿದೆ ಅಂತ. ಅಯ್ಯೋ ಏನು ಫ್ರೆಂಡ್ಸ್, 60-70 ರೂಪಾಯಿ ಒಂದು ತೆಂಗಿನಕಾಯಿ ಇದೆ, ಹೆಂಗೆ ತಗೊಂಡು ತಿನ್ನೋದು? ಊರಿಗೆ ಕೂಡ ಹೋಗೋಕ್ಕಾಗಿಲ್ಲ ತೆಂಗಿನಕಾಯಿ ತೊಗೊಬರೋದಕ್ಕೆ. ನನ್ನ ತಂಗಿ ಮನೇಲಿ ತೋಟ ಇದೆ, ಬಟ್ ನಮ್ಗೆ ಹೋಗೋಕ್ಕೆ ಆಗ್ತಾಯಿಲ್ಲ ತೊಗೊಂಬರೋದಕ್ಕೆ. ಅಲ್ಲಿಗೆ ಹೋದಾಗ ತೊಗೊಂಡು ಬರ್ತೀನಿ. ಹಾಗಾಗಿ ಇವಾಗ ಸದ್ಯಕ್ಕೆ ಇಲ್ಲೇ 5-6 ತೊಗೊಬಂದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಏನಿಲ್ಲ ಅಂದರೂ ವಾರಕ್ಕೊಂದು 4-5 ತೆಂಗಿನಕಾಯಿ, ಒಂದು 4 ತೆಂಗಿನಕಾಯಿ ಆದರೂ ಬೇಕೇ ಬೇಕಲ್ವಾ. ಹಾಗಾಗಿ ನೋಡಿ ಫಸ್ಟು ಸಾಸಿವೆ ಜೀರಿಗೆ ಹಾಕ್ತೆ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಹಾಕಿದ್ದೆ. ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಿತ್ತು. ಅದಾದಮೇಲೆ ಬೆಳ್ಳುಳ್ಳಿನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಬೆಳ್ಳುಳ್ಳಿನೂ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿ. ಒಂದು 5-6 ಪೀಸ್ ಬೆಳ್ಳುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಒಂಥರ ತಿನ್ನಬೇಕಾದ್ರೆ ಕಟ್ಟು ಕಟ್ಟು ಒಂಥರ ಕರು ಇದು ಥರ ಸಿಗುತ್ತಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ ಅದು ತಿನ್ನೋದಕ್ಕೋಸ್ಕರ. ಅದಕ್ಕೆ ನಾನು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊಂಡಿದ್ದೀನಿ. ನಾವು ಚಿತ್ರಾನ್ನಕ್ಕಾದರೆ ಬೇರೆ ಸಪ್ರೇಟಾಗಿ ಎತ್ತಿಟ್ಕೊತೀವಿ, ಬಟ್ ಇದಕ್ಕೇನು ಸಪ್ರೇಟಾಗಿ ಎತ್ತಿಟ್ಕೊಳ್ಳಲ್ಲ, ಹಾಗೆ ಮಾಡ್ತೀನಿ. ಅದಕ್ಕೆ ಅದಾದಮೇಲೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿದ್ದಾದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈಗ ಅವಲಕ್ಕಿ ಮಾಡೋದು ಎಲ್ರಿಗೂ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಬಟ್ ಬೆಳಗ್ಗೆ ಇನ್ನೇನು ತಿಂಡಿ ಮಾಡೋದು ಹಂಗಾಗಿ ಆಚೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಅವಲಕ್ಕಿನೇ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ ಇವಾಗ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲೇ. ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗೇ ಇರುತ್ತೆ ಅವಲಕ್ಕಿ. ಒಂದು ಟೈಮಿಗೆ ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದು ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಆಗಬೇಕು. ಅಂದರೆ ಟೊಮೊಟೊ ರಸ ಅದೆಲ್ಲ ಬಿಟ್ಕೊಬೇಕು ಫ್ರೆಂಡ್ಸ್, ಮೆತ್ತಗಾಗಬೇಕು ಟೊಮೊಟೊ. ಅಲ್ಲರಿಗೂ ಫ್ರೈ ಮಾಡ್ಕೊಬೇಕು. ಆವಾಗ ಸಿಪ್ಪೆ ಬಿಟ್ಕೊಳ್ಳುತ್ತಲ್ಲ ಅದು ಅವಾಗ ಅಲ್ಲವರೆಗೂ ಫ್ರೈ ಮಾಡ್ಕೊಬೇಕು. ಆವಾಗಲೇ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಅವಲಕ್ಕಿದು ಒಂಥರ ಹುಳಿ ಇರುತ್ತೆ, ಒಂಥರ ಖಾರ ಹುಳಿ ಎಲ್ಲ ಇರೋ ಉಪ್ಪು ಎಲ್ಲ ಇದ್ದರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ನೋಡಿ ಅದನ್ನು ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಮಾಡ್ಕೊತೀನಿ ಒಂದು 5 ನಿಮಿಷ. ಇವಾಗ ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಆಗಿದೆ ನೋಡಿ, ನೀವು ನೋಡ್ತಾ ಇದ್ದೀರಾ. ಅದಕ್ಕೆ ಇವಾಗ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅವಲಕ್ಕಿ ಆಲ್ರೆಡಿ ತೋರಿಸಿದ್ನಲ್ಲ ನಿಮಗೆ. ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಕಿತ್ತು ಅದನ್ನು ತೆಗೆದು ಹಾಕ್ತಾಯಿದ್ದೀನಿ. ಅದಾಗಿದ್ದಾದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕ್ತಿಲ್ವಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು, ನಾನು ತರಕಾರಿ ಬೇಯಕ್ಕೆ ಎಲ್ಲೂ ಉಪ್ಪು ಹಾಕಲ್ಲ ಫ್ರೆಂಡ್ಸ್, ಹಾಗಾಗಿ ಲಾಸ್ಟಲ್ಲೇ ಒಂದ್ಸರಿ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ತರಕಾರಿ ಬೇಯಕ್ಕೇನು ಹಾಕಿಲ್ಲ, ಈರುಳ್ಳಿ ಎಲ್ಲ ಬೇಯೋದಕ್ಕೆ ಅಂತ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಯೆಲ್ಲೋ ಪೌಡರ್ ಹಾಕ್ಬಿಟ್ಟು ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದು ಅಷ್ಟೇ ಫ್ರೆಂಡ್ಸ್. ಎಲ್ರಿಗೂ ಗೊತ್ತಿರುತ್ತಲ್ವ, ನೀವು ಮಾಡ್ಕೊತೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬಿಸಿ ಬಿಸಿದು ಒಂದು ಟೈಮಿಗೆ ಮಾಡ್ಕೊಂಡು ತಿಂದರೆ. ಕೆಲವ್ರ ಮನೇಲಿ ಅವಲಕ್ಕಿ ಮಾಡೋದಿಲ್ಲ, ಬಟ್ ನಮ್ಮ ಮನೆಗೂ ರೇರು ಮಾಡ್ತೀನಿ ನಾನು, 15 ಒಂದ್ಸರಿ ಆದರೆ ಮಾಡೇ ಮಾಡ್ತೀನಿ. ನೋಡಿ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ಈಗ ಅವಲಕ್ಕಿ ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಬಿಸಿ ಹಾಕಬೇಕು ಅವಲಕ್ಕಿ, ಅಂದರೆ ನೆಂದಿರುತ್ತಲ್ಲ ಅದೆಲ್ಲ, ಇಲ್ಲಾಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಬಂದುಬಿಡುತ್ತೆ. ಹಂಗಾಗಿ ಚೆನ್ನಾಗಿ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆಲೇ ಟೈಮ್ ಆಗಿಬಿಟ್ಟಿತ್ತು, 10 ಗಂಟೆ ಆಗಿಬಿಟ್ಟಿತ್ತು ಇವತ್ತು. ಹಂಗಾಗಿ ನನ್ನ ಮಗ ನಮ್ಮ ಮನೇಲಿ ಇಬ್ಬರು ತಿಂಡಿ ತಿಂಡಿ ಅಂತ ಪರದಾಡ್ತಾಯಿದ್ರು. ಹಾಗಾಗಿ ನೋಡಿ ಇವಾಗ ತಟ್ಟೆಗೆ ಹಾಕ್ಕೊಡ್ತಾಯಿದ್ದೀನಿ ಅವರಿಬ್ಬರಿಗೂ, ಫಸ್ಟ್ ತಿನ್ನಿ ನೀವು ಅಂತ. ಅವ್ರಿಗೆ ತಟ್ಟೆಗೆ ಹಾಕ್ಕೊಟ್ಬಿಟ್ಟು ಆದಮೇಲೆ ನಾನು ತಿಂತೀನಿ ಫ್ರೆಂಡ್ಸ್. ತಿಂದು ಒಂದು ಸ್ವಲ್ಪ ಆಚೆ ಹೋಗಬೇಕಿತ್ತು. ಹಂಗೆಲ್ಲ ಫಸ್ಟು ಇನ್ನೂ ಇದ್ಕಿದ ಬೇಳೆಕಾಳು ನೆನೆ ಹಾಕಿದ್ದೆ ಸ್ವಲ್ಪ ಅವರೆಕಾಳು ನೆನೆ, ಹಂಗಾಗಿ ಇನ್ನು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಅದನ್ನು ಮೆಂತ್ಯ ಭಾತಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಮೆಂತ್ಯ ಭಾತು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅವರೆಕಾಳು ಹಾಕಿ ಮೆಂತ್ಯ ಭಾತ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ನೆನೆ ಹಾಕಿದ್ನಲ್ವ, ಅದನ್ನು ಇವಾಗ ಕಾಳನ್ನ ಇದುಕ್ತಾ ಇದ್ದೀನಿ. ನಮ್ಮ ಮನೇಲಿ ಏನು ಗೊತ್ತಾ, ಯಾರೂ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್, ಅವರೆಕಾಳು ಸುಲಿಯೋದಕ್ಕಾಗಲಿ ಇದ್ಕೋದಕ್ಕಾಗಲಿ ನನ್ನ ಮಗ ನಮ್ಮ ಮನೇಲಿ ಇಬ್ಬರೂ ಹೆಲ್ಪ್ ಮಾಡೋದಿಲ್ಲ, ಮಾಡ್ಕೊ ನೀನೇ ಅಂತಾರೆ. ಹಾಗಾಗಿ ನಾನು ಒಬ್ಬಳೇ ಕುತ್ಕೊಂಡು ನಿಧಾನ ಸ್ವಲ್ಪನೇ ನೆನೆ ಹಾಕಿದ್ದೆ. ಇದನ್ನು ನಾನು ಮಿಕ್ಚರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡಬೇಕು. ಉಪ್ಪಿಟ್ಟು ಮಾಡಿದ್ರು ಚೆನ್ನಾಗಿರುತ್ತೆ ಅವರೆಕಾಳಲ್ಲಿ ಮಸಾಲೆ ಹಾಕ್ಬಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು, ಬನ್ಸಿರೆ ಉಪ್ಪಿಟ್ಟು ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಅವರೆ ಇದ್ಕಿದ ಬೇಳೆಕಾಳಲ್ಲಿ. ಮಾಮೂಲಿ ಹಸಿ ಅವರೆಕಾಳೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಇದ್ಕಿದ ಬೇಳೆಕಾಳು ಹಾಕ್ಬಿಟ್ಟು ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಲ್ಲಿಂದ ಇದ್ಕಿದ ಬೇಳೆಕಾಳೆಲ್ಲ ಇದಕ್ಕೆ ತಿಂಡಿ ಎಲ್ಲ ತಿಂದಾಯ್ತಾ, ಕೆಲಸ ಎಲ್ಲ ಮುಗೀತು. ಹಂಗಾಗಿ ಒಂದು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಮಾವಿನ ತೋಟಕ್ಕೆ ಅಂತ ಹೋದ್ವಿ. ನಮ್ಮ ಯಜಮಾನ್ರ ಫ್ರೆಂಡ್ದು ಮಾವಿಂದು ತೋಟ ಇತ್ತು ಒಂದು, ಅಲ್ಲಿಗೆ ಹೋದ್ವಿ. ನೋಡಿ ಅದು ಫುಲ್ ವಿಡಿಯೋ ತೋರಿಸಿಲ್ಲ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಲಾಂಗ್ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಮ್ಯಾಂಗೋ ಅಂದರೆ ಅಷ್ಟು ಚೆನ್ನಾಗಿತ್ತು. ಇನ್ನು ಇವಾಗ ತಾನೇ ಬಿಡ್ತಾ ಇದೆ. ಒಂದು ಸ್ವಲ್ಪ ಸ್ವಲ್ಪ ನಾವು ಕಿತ್ಕೊಂಡಿದ್ದೀವಿ, ಬಟ್ ಸ್ವಲ್ಪ ಈಗಲೇ ಕಿತ್ಕೊಂಡಿಲ್ಲ, ದಪ್ಪ ದಪ್ಪದ ನೋಡಿ ಕಿತ್ಕೊತಿದ್ದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲೂ ಶೇರ್ ಮಾಡ್ಕೋತೀನಿ. ಅದೆಲ್ಲ ನೋಡಿಕೊಂಡು ಸ್ವಲ್ಪ ಬಂದ್ವಿ ಮನೆಗೆ. ನಾವು ಬೇಗ ಬಂದ್ವಿ ಫ್ರೆಂಡ್ಸ್, ಅದಕ್ಕೆ ಏನು ಗೊತ್ತಾ, ಮಳೆ ಬರೋ ಟೈಮ್ ಆಗಿಬಿಟ್ಟಿತ್ತು. ಹಂಗಾಗಿ ನಾವು ಬಂದ್ವಿ, ಮಳೆನೂ ಬಂತು ನೋಡಿ. ನಾವು ಒಳಗಡೆ ಬಂದು 5 ನಿಮಿಷ ಆಗಿತ್ತು, ಅಷ್ಟೊತ್ತಿಗೆ ಸಖತ್ ಮಳೆ ಬಂದುಬಿಡ್ತು ನೋಡಿ. ಹನಿಗಳು ಎಷ್ಟು ಚೆನ್ನಾಗಿ ಕೂತಿದೆಲ್ಲ ಇದರಲ್ಲಿ, ಬಟ್ಟೆ ಒಣಗಾಕ್ತೀನಲ್ಲ ಅದು ಕಂಬಿ, ಅದು ಹನಿಗಳು ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಮುತ್ತುಪ್ಪು ಥರ ಪೋಣಿಸ್ ಥರ ಕೂತಿದೆ. ಹಾಗಾಗಿ ಅಷ್ಟು ಆವಾಗ ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಿದೆ ಮಳೆ ಅಂತ. ಇದು ನಮ್ಮ ಮನೆ ಪಕ್ಕದ್ದು ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಇರೋದು.
ನಮ್ಮನೆ ಅಕ್ಕಪಕ್ಕ ಅದ್ದಿದ್ದು ನಾನು ತೋರಿಸ್ತಾ ಇರೋದು ನಿಮಗೆ. ಇವಾಗ ಮಳೆ ಬೀಳ್ತಾ ಇರೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಳೆ ಬಂದ್ರೇ ಒಂಥರ ಖುಷಿ ಅಲ್ವಾ ನಿಜವಾಗ್ಲೂ. ಸಖತ್ತು ಜೋರಾಗಿ ಬಂತು, ಬಂದಿದ್ದೇ ಆಯ್ತು, ಒಂದು ಅರ್ಧ ಗಂಟೆನೂ ಬರಲಿಲ್ಲ, ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಜೋರಾಗಿ ಬಂತು ಮಳೆ ಮಾತ್ರ ನಿಜವಾಗ್ಲೂ. ಮಳೆಗೆ ನಮ್ಮ ಮನೆಯವ್ರು ಏನಾದರೂ, ನನ್ನ ಮಗ ನಮ್ಮ ಮನೆಯವ್ರು ಏನಾದ್ರು ಬಿಸಿ ಬಿಸಿ ಇದಕ್ಕೆ ಏನಾದ್ರು ಕೊಡಮ್ಮ ತಿನ್ನೋಕ್ಕೆ ಅಂತ ಹೇಳಿದ್ರ. ಹಾಗಾಗಿ ನಾನೇನು ಮಾಡಿದೆ, ಒಂದು ಆಲೇ ಸಂಜೆ ಆಗಿಬಿಟ್ಟಿತ್ತು, 5 ಗಂಟೆ ಆಗಿತ್ತಲ್ಲ, ಹಾಗಾಗಿ ಸ್ನ್ಯಾಕ್ಸಿಗೆ ಚುರುಮುರಿ ಮಾಡಿಬಿಡೋಣ ಅತ್ಲಾಗೆ ಅಂದ್ಬಿಟ್ಟು ಚುರುಮುರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಪುರಿ ಎಲ್ಲ ಒಂದು ಮರಕ್ಕೆ ಹಾಕೊಂಬಿಟ್ಟು ಕ್ಲೀನ್ ಮಾಡ್ಕೊತೀನಿ ಈಗ. ಕ್ಲೀನ್ ಮಾಡ್ಕೊಳೋಷ್ಟೊತ್ತಿಗೆ ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸಾರಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು ಜಾಸ್ತಿ ಹಾಕ್ತೀನಿ ನಾನು. ಕ್ಯಾರೆಟು ಮತ್ತು ಕಾಯಿ ತುರಿ ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್ ನಾನು. ಕಾಯಿ ತುರಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಾಕಿದ್ದಾರೆ ನಮ್ಮ ಮನೆಯವರು. ಈಗ ಕ್ಯಾರೆಟನ್ನು ಮತ್ತು ಕಾಯಿ ತುರಿ ಹಾಕ್ತಿದ್ದಾರೆ. ನಾನು ವಿಡಿಯೋ ಮಾಡ್ಕೊತೀನಿ, ನೀವು ರೆಡಿ ಮಾಡಿ ಮಿಕ್ಸ್ ಮಾಡಿ ಅಂತ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಹಂಗಾಗಿ ಅವ್ರು ರೆಡಿ ಮಾಡ್ತಿದ್ದಾರೆ ನೋಡಿ. ಅವರು ಮಾತಾಡ್ಕೊಂಡು ಮಾಡ್ತಿದ್ದಾರೆ, ಅದನ್ನು ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ ನಿಮಗೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಚುರುಮುರಿ ಮಾಡ್ತಾಯಿದ್ದೀನಿ ಅಂತ ಮಾಡ್ತಿದ್ರು, ಅದನ್ನೇ ನಿಮಗೆ ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಒಂದೇ ಸರಿ ವಾಯ್ಸ್ ಓವರ್ ಕೊಟ್ಬಿಡೋಣ ಅಂತ. ಹಾಗಾಗಿ ಸ್ವಲ್ಪ ಇದನ್ನು ಹಾಕ್ತೀನಿ, ಚಿಲ್ಲಿ ಪೌಡರ್ ಸ್ವಲ್ಪ ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊತೀನಿ ನಾನು. ಫ್ರೀಡಮ್ ಆಯಿಲ್ ಯೂಸ್ ಮಾಡ್ತೀನಲ್ಲ, ಅದನ್ನು ಸ್ವಲ್ಪ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ. ಒಂದೊಂದು ಸರಿ ಬಿಸಿ ಮಾಡಿ ಹಾಕ್ಕೊತೀನಿ. ಇವತ್ತೇನು ಬಿಸಿ ಮಾಡಿ ಹಾಕ್ಕೊಂಡಿಲ್ಲ, ಡೈರೆಕ್ಟಾಗಿ ಹಂಗೆ ಹಸಿ ಎಣ್ಣೆನೇ ಹಾಕ್ಕೊಂಡೆ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಎಲ್ಲ ಮಿಕ್ಸ್ ಆಗುತ್ತಲ್ಲ. ಮಿಕ್ಸ್ ಆಗಿದ್ದಾದಮೇಲೆ ಅದಕ್ಕೆ ಪುರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಪುರಿ ಎಲ್ಲ ಹಾಕ್ಬಿಟ್ಟು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಕಡೆ ಟೀ ಇಟ್ಟಿದ್ದೆ ಫ್ರೆಂಡ್ಸ್, ರೆಡಿ ಮಾಡಿದ್ದೆ ಟೀನ. ಬಿಸಿ ಬಿಸಿ ಟೀ ಮತ್ತು ಚುರುಮುರಿ ತಿಂತಾಯಿದ್ರೆ ಮಳೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಎಲ್ಲರೂ ಸಾಮಾನ್ಯ ಮಾಡ್ಕೊಂಡು ತಿಂತಿದ್ದೀರಾ ಅಂದ್ಕೊಂಡಿದ್ದೀನಿ ಮಳೆ ಟೈಮಲ್ಲಿ. ಕೆಲವರು ಬಜ್ಜಿ ಮಾಡ್ತಾರೆ, ಕೆಲವರು ಈ ಥರ ಚುರುಮುರಿ ಮಾಡ್ತಾರೆ, ಖಾರ ಪುರಿ ಮಾಡ್ತಾರೆ. ಹಾಗಾಗಿ ನನ್ನ ಮನೆಯವ್ರಿಗೂ ನಮ್ಮ ಮನೆಗೂ ಇಬ್ಬರಿಗೂ ತಟ್ಟೆಗೆ ಹಾಕ್ಕೊಡ್ತಾಯಿದ್ದೀನಿ. ನಮ್ಮನೇಲಿ ಏನು ಹಾಕ್ಕೊಡ್ತಾಯಿದ್ದೀನಿ. ನಮ್ಮನೇಲಿ ಏನು ಮಾಡಿಬಿಟ್ಟಿದ್ದಾರೆ, ಟೀಗೆ ಹಾಲಿನ ಕೆನೆ ಇರುತ್ತಲ್ಲ, ಅದು ನಾನು ಎತ್ತಿಟ್ಟಿಲ್ಲ, ಮರ್ತು ಬಿಟ್ಟಿದ್ದೆ. ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಟೀಗೂ ಹಾಲಿನ ಕೆನೆ ಹಾಕ್ಬಿಟ್ಟಿದ್ದಾರೆ ಮರೆತು. ಅದು ಇಲ್ಲಿ ತೋರಿಸ್ತೀನಿ ನಿಮ್ಗೆ ಹೆಂಗೆ ಟೀ ಸೋಸೋಕ್ಕೆ ಬರ್ತಿಲ್ಲ, ಆ ಥರ ಗಟ್ಟಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನೋಡಿ ತಟ್ಟೆಗೆ ಹಾಕ್ಕೊಡ್ತಾ ಇದ್ದೀನಿ ಇಬ್ಬರಿಗೂ. ಅವ್ರು ಕೊಟ್ಟಾದಮೇಲೆ ಅವರಿಬ್ಬರು ತಿಂತಾ ಇರ್ತಾರೆ, ನಾನು ತಟ್ಟೆಗೆ ಹಾಕ್ಕೊಳ್ಳೋಣ ಅಂತ. ಯಾಕಂದರೆ ಬಿಸಿ ಚುರುಮುರಿ ಮಿಕ್ಸ್ ಮಾಡಿದ ತಕ್ಷಣ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತಲ್ವ. ಹಾಗಾಗಿ ನೋಡಿ ನಮ್ಮನೆಯವ್ರು ನೋಡಿ ನೋಡ್ತಾ ಇದ್ದೀರಾ, ಹಾಲಿನ ಕೆನೆ ಹಾಕ್ಬಿಟ್ಟಿದ್ದಾರೆ ನೋಡಿ, ಅದೆಷ್ಟು ಗಟ್ಟಿ ಇದೆ ಅಂತ. ಅದು ಸೋಸೋಕ್ಕೆ ಬರ್ತಾಯಿಲ್ಲ, ಆ ಥರ ಮಾಡಿದ್ದಾರೆ. ಯಾಕ್ರಿ ಅಂದರೆ ಗೊತ್ತಾಗಲಿಲ್ಲ ಹಾಕ್ಬಿಟ್ಟೆ ಅಂದರು ಪಾಪ, ಅವ್ರಿಗೆ ಗೊತ್ತಾಗಲ್ಲ, ಇನ್ನೇನು ಮಾಡೋದು. ಆಲ್ಮೋಸ್ಟ್ ನಾನೇ ಟೀ ಮಾಡ್ತೀನಿ, ಒಂದೊಂದು ಟೈಮ್ ನಮ್ಮ ಮನೆಯವರು ಮಾಡ್ತಾರೆ. ಇವತ್ತು ನಾನೇ ಮಾಡಿದ್ದೆ, ಬಟ್ ನೀವು ಸೋಸ್ರಿ ಅಷ್ಟೊತ್ತಿಗೆ ಎಲ್ಲ ತಟ್ಟೆಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ನ. ಹಾಗಾಗಿ ಅವ್ರು ಸೋಸ್ತಾಯಿದ್ರು ಫ್ರೆಂಡ್ಸ್. ನೋಡಿ ಟೀನೂ ರೆಡಿ ಆಯಿತು, ಚುರುಮುರಿ ರೆಡಿ ಆಯಿತು. ಮಳೆಗಾಲಕ್ಕೆ ಚುರುಮುರಿ ಟೀ ಚೆನ್ನಾಗಿರುತ್ತಲ್ವ friends. Thank you for watching. Thank you.